ನನಗೆ ಗೊತ್ತ ನನಗೆ ಗೊತ್ತಿದ್ದಂಗೆ ಯಾವ ಒತ್ತಡನೂ ಯಾವ ಇದು ಬಂದಿಲ್ಲ ಆಮೇಲೆ ನಮ್ಮ ಮುಖ್ಯಮಂತ್ರಿಗಳು ಒತ್ತಡಕ್ಕೆ ಮಣಿಯೋರು ಅಲ್ಲ ಬಟ್ ಇದೆಲ್ಲ ಏನಾಗುತ್ತೆ ಲೀಗಲ್ ಆ್ಯಕ್ಷನ್ ಸೊ ಯಾರಿಗೇನೇ ಆತ್ಮೀಯತೆ ಇರ್ಬೋದು ಈಗ ಆತ್ಮೀಯತೆ ಇದ್ದರೆ ತಪ್ಪೇ ಮಾಡಲ್ಲ ಅಂತಲ್ಲ ಆತ್ಮೀಯತೆ ಬೇರೆ ವಿಶ್ವಾಸ ಬೇರೆ ಸೊ ಇವೆಲ್ಲ ಇನ್ಸಿಡೆಂಟ್ಗಳು ಆಕಸ್ಮಿಕ ಆಯಿತು ಅಥವಾ ಪರ್ಪಸ್ಲಿ ಆಯಿತು ಇದನ್ನು ತೀರ್ಮಾನ ಆಗುತ್ತೆ ಸೊ ಈಗ ಒಂದು ಕಡೆ ಪೊಲೀಸು ತನಿಖೆ ಮಾಡ್ತಾರೆ ತನಿಖೆ ಸಬ್ಮಿಟ್ ಮಾಡ್ತಕ್ಕಂಥದ್ದು ಕೋರ್ಟಿಗೆ ಸಬ್ಮಿಟ್ ಮಾಡ್ತಾರೆ ಇವೆರಡ್ರ ಮಧ್ಯದಲ್ಲಿ ನಡೆಯುತ್ತೆ ಎಸ್ ಐ ಟಿ ಇದೆ ಸೊ ಅದರಿಂದ ಈ ವಿಚಾರದಲ್ಲಿ ಸುಮ್ಮನೆ ನನಗೆ ಗೊತ್ತಿಲ್ಲ ನೀವು ಏನು ಮಾಡ್ತಾಯಿದ್ದೀರಾ ಎಲ್ಲ ವಿಚಾರನೂ ಬಿಟ್ಬಿಡ್ತೀರ ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಈಗ ಪ್ರಜ್ವಲ್ ರೇವಡೊಂದು ಈಗ ಅದು ಯಾವುದೋ ಇದು ಎಂಥದ್ದು ಗೌಡ ನಮ್ಮ ರಾಜಕುಮಾರ್ ಮೊಮ್ಮಗನ ಇದು ಇಶ್ಯೂ ಆಯಿತು ಈಗ ಇದಾಯಿತು ಇದನ್ನ ಜನರಿಗೆ ತಿಳಿಸಿ ಬೇಡ ಅಂತ ಹೇಳಲ್ಲ ಆದರೆ ಇಪ್ಪತ್ನಾಲ್ಕು ಗಂಟೆ ಮುನ್ನೂರವತ್ತು ದಿವಸ ಟ್ವೆಂಟಿ ಫೋರ್ ಬಾರ್ ಸೆವೆನ್ ನೋಡಿ ಒಂದು ನಿಮಿಷ ಒಂದು ನಿಮಿಷ ಕೇಸು ನೀವು ತೋರ್ಸೋದ್ರಿಂದ ಮುಂದುವರಿಯುತ್ತೆ ಮುಚ್ಚುತ್ತೇನೆ ತಪ್ಪು ಕೇಸು ಏನು ಕ್ರಮ ಆಗಬೇಕು ಕೇಸ್ ಏನು ಎನ್ಕ್ವರಿ ಆಗ್ಬೇಕು ನೂರಕ್ಕೆ ನೂರಷ್ಟು ನಮ್ಮ ಸರ್ಕಾರ ಬದ್ಧವಾಗಿದೆ ಎಂಕ್ವೈರಿ ಆಗುತ್ತೆ ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ ವೈಯಕ್ತಿಕವಾಗಿ ಎಲ್ರಿಗೂ ಕಲಾವಿದ ಅಂದರೆ ಎಲ್ರಿಗೂ ಬೇಕಾದ ಎಲ್ರಿಗೂ ಪರಿಚಯ ಇರ್ತಾರೆ ಎಲ್ರಿಗೂ ಪ್ರೀತಿ ವಿಶ್ವಾಸ ಇರುತ್ತೆ ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ ಈಗ ನಾನು ತಪ್ಪು ಮಾಡಿಬಿಟ್ರೆ ಹಂಗಾರೆ ಬಾಬಣ್ಣ ನಾನು ದೋಸ್ತು ಅಂದ್ಬಿಟ್ರೆ ಬಾಬಣ್ಣ ಬಂದು ನನ್ನ ತಪ್ಪೆಲ್ಲನೂ ಒತ್ಕೊಂಡು ಹೋಗೋದು ನಾನು ತಪ್ಪು ಮಾಡಿದ್ರೆ ನಾನೇ ಅನುಭವಿಸ್ಬಿಟ್ಟಲ್ಲ ಅದಕ್ಕೇನು ಇದು ಯಾವ ಮಂತ್ರಿನೂ ಆ ವಿಚಾರದಲ್ಲಿ ಇನ್ವಾಲ್ವ